ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಎಲ್ಲೋ ಒಂದು ಕಡೆ ರಾಣೆಬೆನ್ನೂರಿನ ಫುಟ್ಪಾತ್ ವ್ಯಾಪಾರಿಗಳಿಗೆ ಗ್ರಹಚಾರ ಸರಿ ಇಲ್ಲ ಅನಿಸುತ್ತೆ. ಅದರ ಫಲವಾಗಿ ರಾಣೆಬೆನ್ನೂರಿನ ನಗರಸಭಾ ಪೌರಾಯುಕ್ತರು ಫಕ್ಕೀರಪ್ಪ ಇಂಗಳಗಿಯವರ ನೇತೃತ್ವದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಫುಟ್ಪಾತ್ ಅಂಗಡಿಗಳನ್ನು ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಇಲ್ಲಿ ನೋಡ್ಬೋದು ದೃಶ್ಯಾವಳಿಗಳಲ್ಲಿ ವೀಕ್ಷಕರು, ಈಗಾಗಲೇ ಆ ಸಾರ್ವಜನಿಕರ ಓಡಾಟಕ್ಕೆ ವಹಿವಾಟಕ್ಕೆ ಅಡ್ಡಿ ಆಗ್ತಕ್ಕಂಥ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಈ ನಗರದ ಸ್ವಚ್ಛತೆ ಮತ್ತು ಸುಂದರವಾಗಿಡಲು ನಗರಸಭಾ ಆಡಳಿತ ಒಂದು ಪಣ ತೊಟ್ಟಂಗಿದೆ. ಹಾಗೆ 27ನೇ ವಾರ್ಡ್ಗೆ ಕೂಡ ಅಧ್ಯಕ್ಷರು ಚಂಪಾ ಆ ಮೇಡಮರು ಕೂಡ ಆಗಮಿಸಿದರು. ಅವರು ಕೂಡ ಸಾಕಷ್ಟು ಆ ವಾರ್ಡಿನಲ್ಲಿ ಆಗತಕ್ಕಂಥ ಗಲೀಜಿನ ವ್ಯವಸ್ಥೆ, ಗಟಾರಗಳು ಮತ್ತು ಅಕ್ಕಪಕ್ಕದ ಮನೆಯವರು ತಂದು ಎಲ್ಲಂದರಲ್ಲಿ ಕಸ ಎಸೆಯೋದ್ರ ಬಗ್ಗೆ ಸಾಕಷ್ಟು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಹೀಗೆ ಮುಂದುವರೆದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ಹಾಗಾದರೆ ನಗರದ ಎಲ್ಲೆಲ್ಲಿ ಏನೇನಾಯಿತು, ಅಧಿಕಾರಿಗಳು ಏನು ಹೇಳ್ಯಾರ ಒಂದ್ಸರಿ ನೋಡಿ.
ಇವತ್ತಿನ ದಿವಸ ನಾವು ಗಣೇಶ್ ನಗರಕ್ಕೆ ಬಂದಿದ್ದೇವೆ. ಇಲ್ಲಿ ತುಂಬ ಕಂಪ್ಲೇಂಟ್ಸ್ ಇದೆ. ಕಂಪ್ಲೇಂಟ್ಸು 100ಕ್ಕೆ 100 ಬಗೆಹರ್ಸೋಕ್ಕೆ ಸದ್ಯ ಆಗಲಿಲ್ಲಕ್ಕಂದ್ರೂ ತಾತ್ಪೂರ್ತಿಕವಾಗಿ ಏನು ಜನಕ್ಕೆ ಅನುಕೂಲ ಆಗುತ್ತೋ ಅದು ನಾವು ಸ್ವಚ್ಛತೆಯನ್ನು ಕಾಪಾಡಿ ಜನಕ್ಕೆ ಅನುಕೂಲ ಮಾಡಿಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡ್ತೇವೆ.
ಕಸ ತಂದು ರೋಡಿಗೆ ಚೆಲ್ಲೋದು, ಕಾಲಿಗೆ ಚೆಲ್ಲೋದನ್ನು ಮಾಡ್ತಾರೆ. ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀರಿ ಸರ್?
ಅಂಥವ್ರ ಮೇಲೆ ಆಜು ಬಾಜು ಜನ ಏನಿರ್ತಾರಲ್ರಿ, ಅವರು ಒಂದು ಮೆಸೇಜ್ ಕೊಟ್ರು ಅಂದ್ರೆ ನಾವು ಅವ್ರಿಗೆ ತಕ್ಷಣ ನೋಟಿಸ್ ಕೊಡೋದಾಗ್ಲಿ, ಏನಾರ ಜಾರಿ ಮಾಡೋದಾಗ್ಲಿ ನಾವು ಆ್ಯಕ್ಷನ್ ತೊಗೊಂತೇವ್ರಿ. ಎಲ್ಲ ನೋಡ್ಕೊಂಡು ಹೋಗೇವ್ರಿ ಸರ್. ಈಗ ನೆಕ್ಸ್ಟ್ ಅದ ಪ್ರಯತ್ನನ ಮಾಡ್ತೇವ್ರಿ ನಾವು.
ಜನ ವಿಶ್ವಾಸ ಇಟ್ಟು ನಗರಸಭೆ ಸದಸ್ಯನಾಗಿ ಮಾಡಿ, ಉಪಾಧ್ಯಕ್ಷನಾಗಿ ಮಾಡಿ ಮತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಜನಕ್ಕೆ ಮೊದಲು ಧನ್ಯವಾದಗಳು ಹೇಳ್ತೇವೆ.
ನಮ್ಮ ಮೇಲೆ ಭರವಸೆ ಇಟ್ಟು
ಅದೇ ಥರನಾಗಿ ನಾವು ಜನರ ವಿಶ್ವಾಸ ಗಳಿಸ್ಬೇಕಂದ್ರೆ ಜನರಿಗೆ ಸ್ಪಂದನೆ ಮಾಡುವಂಥ ಕೆಲಸ ನಾವು ಮಾಡಿದರೆ ಮಾತ್ರ ನಗರ ನಾವು ಅಭಿವೃದ್ಧಿ ಮಾಡಲು ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
7-8 ತಿಂಗಳಲ್ಲಿ ಮುಂದಿನ ಚುನಾವಣೆ ಇರೋದ್ರಿಂದನೂ ಕೂಡ ಎಲ್ಲೋ ಒಂದು ಕಡೆ ಇದು ಜನರಿಗೆ ಕಣ್ಣೊರೆಸ್ತಕ್ಕಂಥ ತಂತ್ರ ಅಂತ ಅನ್ಕೋಬೋದು ಸರ್.
ತಂತ್ರ ಮಂತ್ರ ಬೇರೆದರ್ದು, ಬಟ್ ನಾವು ಬಂದಿರೋದು ಸಾರ್ವಜನಿಕರ ಜೀವನದಲ್ಲಿ.
ಜನಸೇವೆಗಾಗಿ ಬಂದೇವಿ.
ಸಾರ್ವಜನಿಕರ ಕಷ್ಟ ನೋವು ನಲಿವು ಏನನ್ನೋದು ನಮಗೆ ಗೊತ್ತಿರೋದ್ರಿಂದ 5 ವರ್ಷದ ಕೆಲಸ 8 ತಿಂಗಳಲ್ಲಿ ನಾವು ಮಾಡಲು ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲು ತಮಗೆ ಇಚ್ಛೆ ಪಡ್ತೇನೆ.
ತಪ್ಪೇನು ನಿಮ್ಮದು? ನಮ್ಮ ವಾರ್ಡಲ್ಲಿ ಏನೇನು ಕುಂದು ಕೊರತೆಗಳನ್ನು ಆಲಿಸಿದ್ರ?
ಅದೇ ಒಳ್ಳೆ ಗಟಾರ ಮಾಡಬೇಕು, ಜನ ಸ್ಪಂದನೆ ಮಾಡಬೇಕು, ಆಮೇಲೆ ಕಸ ಹಾಕಬಾರ್ದು, ಒಳ್ಳೆ ಅಭಿವೃದ್ಧಿ ಮಾಡ್ಬೇಕು ಅಂತ ನಮ್ಮ ಮನಸ್ಸಿನಾಗ ಐತ್ರಿ. ಅವ್ರಿಗೇನು ಮಾಡ್ಬೇಕಂದ್ರೆ ಅವರು ನಮ್ಮಲ್ಲೇ ಕಮಿಟ್ಮೆಂಟ್ ಇಲ್ಲ, ಹಂಗಾಗಿ
ವಾರ್ಡ್ ಮೆಂಬರ್ಗಳು ವಿಸಿಟ್ ಇಲ್ಲ.
ಅವ್ರು ಸ್ಪಂದನೆ ಮಾಡ್ಬೇಕಾಗಿತ್ತು. ನಮ್ಮ ವಾರ್ಡಿಗೆ ಬರ್ರಿ, ನಮ್ದು ಹಿಂಗೆ ಸಮಸ್ಯೆ ಐತಿ ಅಂತ ಹೇಳ್ಕೊಂಡಿದ್ರೆ ನಾವು ವಿಸಿಟ್ ಮಾಡ್ತಿದ್ವಿ. ಈಗ ನಮ್ಮ ಮನಸ್ಸಿನಾಗ ಏನೈತಿ, ಎಲ್ಲ ವಾರ್ಡಿಗೆ ಹೋಗಿ ಸ್ವಚ್ಛತೆ ಮಾಡಿ ಹೇಳಿ ಕೊಡ್ಬೇಕು ಅನ್ನೋದು ನಮ್ಮ ಮನಸ್ಸಿನಾಗ ಐತಿ. ಹಾಗಾಗಿ ನಾವು ಬಂದ್ವಿ.
ಎಲ್ಲಂದರಲ್ಲಿ ಕಸ ಗಲೀಜು ಮಾಡ್ತಕ್ಕಂಥ ಸಾರ್ವಜನಿಕರಿಗೆ ಯಾವ ರೀತಿ ಬಿಸಿ ಮುಟ್ಟಿಸ್ಲಿಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ತಗೊಂತೀರಿ?
ಕಾನೂನಲ್ಲಿ ಅಂದ್ರೆ ಈಗ ಕಸ ಹಾಕೋದು ನೋಟಿಸ್, ಆಮೇಲೆ ಇದು ಏನು ಪಾಕಿ ಇದ್ರದ್ದು
Drain collection.
Drain collection direct ಏನು ಕೊಟ್ಟಾರಲ್ರಿ, ಅವ್ರಿಗೆ ಒಂದು ನೋಟಿಸ್ ಕೊಡೋ ವ್ಯವಸ್ಥೆ ಮಾಡ್ತೇವ್ರಿ.
ಜೊತೆಯಲ್ಲಿ ಕಮಿಷನರ್ ಬಂದರೆ ಇನ್ನೂ ತಮಗೆ ಹೆಚ್ಚಿನ ಒಂದು ಮಾಹಿತಿ ದೊರೆತಿತ್ತೇನೋ ಅನ್ಸುತ್ತೆ.
ಇಲ್ಲ, ಅವರು ನಾಳೆ ಇವತ್ತು ಮಧ್ಯಾಹ್ನ ಆದ್ರೆ ನಾವು ಕರ್ಕೊಂಬರ್ತೇವೆ, ಕರ್ಕೊಂಬಂದು ತೋರಿಸಿ.
ಯಾಕೆ ಈ ದಿಢೀರ್ ದಾಳಿ ಸರ್?
ಒಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಫುಟ್ಪಾತ್ ಕಾರ್ಯಾಚರಣೆ ಅತಿ ಮಹತ್ವದ್ದು. ಸಾರ್ವಜನಿಕರಿಗೆ ನಾವು ಫುಟ್ಪಾತ್ ಕ್ಲಿಯರ್ ಮಾಡಿಕೊಡ್ಲಿಲ್ಲ ಅಂದ್ರೆ ರಸ್ತೆ ಮೇಲೆ ಅಡ್ಡಾಡ್ತಾರೆ. ಈ ಕಾರಣದಿಂದಾಗಿ ಒಂದು ಫುಟ್ಪಾತ್ ಕಾರ್ಯಾಚರಣೆ ಹಂತ ಹಂತವಾಗಿ ನಿರಂತರ ಒಂದು ಫುಟ್ಪಾತ್ ಕಾರ್ಯಾಚರಣೆ ಮಾಡಿ ಒಂದು ನಗರದ ಸೌಂದರ್ಯೀಕರಣಕ್ಕೆ ಒಂದು ಅನುಕೂಲ ಮಾಡಿಕೊಡ್ತೇವೆ.
ಫುಟ್ಪಾತ್ ವ್ಯಾಪಾರಸ್ಥರಿಗೆ ಈಗ ಬೇರೆ ಕಡೆ ಸ್ಥಳಾಂತರ ಮಾಡಿದರೆ ಅವರ ಜೀವನಕ್ಕೆ ದಾರಿ ಆದಂಥ ವ್ಯಾಪಾರಕ್ಕೆ ತೊಂದರೆ ಆಗೋದಿಲ್ಲ ಸರ್?
ಇಲ್ಲ, ವ್ಯಾಪಾರಿ ವಲಯಗಳು ಅಂತೇಳಿ ಈಗೇನು ಒಂದು ಸಂಚಾರಿ ಪೊಲೀಸರಿಂದ ಒಂದು ನಿರಪೇಕ್ಷ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಎಲ್ಲಿ ವ್ಯಾಪಾರಿ ವಲಯಗಳದವು ಅಲ್ಲಿ ಅವರಿಗೆ ನಿಯಮಾನುಸಾರ ಅವರು ಒಂದು ಉಪಜೀವನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ.
ಮತ್ತು ಅದ್ರ ಜೊತೆಯಲ್ಲಿ ಪ್ಲಾಸ್ಟಿಕ್ ಮುಕ್ತ ನಗರವನ್ನು ಮಾಡಲು ಪಣ ತೊಟ್ಟಂಥ ಅಧಿಕಾರಿಗಳು ನೀವು, ಮತ್ತು ಯಥಾಸ್ಥಿತಿಗೆ ಬಂದಿರತಕ್ಕಂಥದ್ದು, ಅದರ ಬಗ್ಗೆ ಕ್ರಮ ಯಾವಾಗ ಸರ್?
ಇಲ್ಲ, ನಿರಂತರ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಏನೊಂದು ಫುಡ್ ಒಳಗೆ ಏನಾದರೂ ಕೆಮಿಕಲ್ ಕೆಲವೊಂದು ಬಣ್ಣಗಳನ್ನು ಹಾಕುವಂಥ ಎಲ್ಲಿ ಕಂಡು ಬಂದಲ್ಲಿ ಆರೋಗ್ಯ ಅಧಿಕಾರಿಗಳ ಜೊತೆ ಶೀಘ್ರದಲ್ಲಿ ಒಂದು ಕಾರ್ಯಾಚರಣೆ ಮಾಡ್ತೇವೆ.
ಸಣ್ಣ ಪುಟ್ಟ ವ್ಯಾಪಾರಸ್ಥರ ಮೇಲೆ ಮಾತ್ರ ಕ್ರಮ ಆಗ್ತಾ ಇದೆ, ದೊಡ್ಡ ದೊಡ್ಡ ಅಂಗಡಿ ಮಾಲಕರು ಕೂಡ ಒತ್ತುವರಿ ಮಾಡಿದ್ದಾರೆ.
ಇಲ್ಲ, ದೊಡ್ಡ ದೊಡ್ಡ ಹೋಟೆಲ್ಗಳ ಮೇಲೆ ಈ ಹಿಂದೆ ಕ್ರಮ ಆಗಿದ್ದು ತಮಗೆಲ್ಲ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಕಾನೂನಿನ ಮುಂದೆ ಎಲ್ಲ ಸಮಾನರು, ಬಟ್ ಎಲ್ಲರಿಗೂ ಒಂದೇ ನಿಯಮ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ದೊಡ್ಡ ಹೋಟೆಲ್ಗಳ ಮೇಲೆ ಏನೋ ಕೆಮಿಕಲ್ ಆಗಿರ್ಬೋದು, ಫುಡ್ ಒಂದು ಆಹಾರದ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ಆರೋಗ್ಯ ಅಧಿಕಾರಿಗಳ ಜೊತೆಗೆ ಒಂದು ಕಾರ್ಯಾಚರಣೆ ಮಾಡಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತೆ.
ನೋಟಿಸ್ ಮುಖಾಂತರ ಕ್ರಮಕ್ಕೆ ಜಾರಿ ಆಗ್ತಾರೆ, ಅವ್ರಿಗೂ ದಿಢೀರ್ ದಾಳಿ ಸರ್?
ಇಲ್ಲ ಇಲ್ಲ, ನಿರಂತರವಾಗಿ ಅವ್ರಿಗೆ ನೋಟಿಸ್ ಜಾರಿ ಮಾಡಿದೆ ಮತ್ತು ಕ್ರಮನೂ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ನಿರಂತರವಾಗಿ ಸಾಗ್ತದೆ.
ನೋಡಿದ್ರೆ ವೀಕ್ಷಕರೇ, ನಿಮಗೆ ಈ ಸುದ್ದಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹಾಗಾದರೆ ಬನ್ನಿ, ನಮ್ಮ ಸುದ್ದಿಯನ್ನು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.